ಅತ್ಯಂತ ಕಲಾತ್ಮಕ ಆಟವನ್ನ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು 4.
खूबसूरत शॉट लगाया यहाँ पर डीवाईएसपी साहब ने 4 रनों की मदद से।
ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ಬಸವೇಶ್ವರ ಪದವಿ ಪೂರ್ವ ಕಾಲೇಜ ಕ್ರೀಡಾಂಗಣದಲ್ಲಿ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಇವರ ನೇತೃತ್ವದಲ್ಲಿ tennis ball cricket tournament BPL season ಪ್ರಾರಂಭವಾಯಿತು. ಶ್ರೀ ಐಸಿ ಪಟ್ಟಣಶೆಟ್ಟಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ, ಪ್ರತಿಭೆಗಳು ಹೊರಬರಲು ಕಾರಣವಾಗುತ್ತವೆ ಎಂದು ಹೇಳಿದರು. ಪ್ರಥಮ ಬಹುಮಾನ ಶ್ರೀ ಭರತ ಅಗರ್ವಾಲ್ ಅವರು 1 ಲಕ್ಷ, ದ್ವಿತೀಯ ಬಹುಮಾನ ಶ್ರೀ ಉಮೇಶ್ ಕೌಲಗಿ 50,000 ನೀಡಿರುವರು. ಟೆನ್ನಿಸ್ ಕ್ರಿಕೆಟ್ ಕ್ರೀಡೆಯು ಯಶಸ್ವಿಯಾಗಿ ಜರುಗಲು ಊರಿನ ಗಣ್ಯರು, ಮುಖಂಡರು ದೇಣಿಗ ನೀಡಿ ಪ್ರೋತ್ಸಾಹಿಸಿರುವರು ಎಂದು ಐಸಿ ಪಟ್ಟಣಶೆಟ್ಟಿಯವರು ಹೇಳಿದರು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಭರತ್ ಅಗರ್ವಾಲ್, ಉಮೇಶ್ ಕೌಲಗಿ, ಬಸವರಾಜ್ ಹಾರಿವಾಳ, ಭಲ್ಲಪ್ಪ ನಂದಗಾವಿ, ಬಸವರಾಜ್ ಕೋಟಿ, ಶ್ರೀಕಾಳಹಸ್ತೇಶ್ವರ ಮಠ ಸ್ವಾಮಿಗಳು ಲಾಲಸಾಬ್ ನಂದವಾಡಗಿ, ನಜೀರ್ ನಂದವಾಡಗಿ ಮತ್ತು ಯುವಕರು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು. ವರದಿ ರಾಜು ಭಜಂತ್ರಿ.
अरे पहला विकेट का पतन करते हुए यहाँ बड़ा विकेट पा लिया यहाँ पर बसवराज सर ने। एक बड़ा विकेट, डीवाईएसपी साहब का विकेट लेने में कामयाब रह गए। सुरेश पटशेट्टी ने एक जबरदस्त कैच लपक लिया यहाँ पर। एक बड़ा विकेट था, 61 हो चुके थे, पहला ओवर था।
ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಈ ಬಸವನಬಾಗೇವಾಡಿ ಪ್ರೀಮಿಯರ್ ಲೀಗ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಕಳೆದ ಎರಡು ಸೆಷನ್ ಕೂಡ ಅತ್ಯಂತ ಉನ್ನತವಾಗಿ ಮತ್ತು ಭಾಳ ಶಿಸ್ತುಬದ್ಧವಾಗಿ ಆ ಒಂದು ಟೂರ್ನಮೆಂಟ್ ನಡೆಸಿಕೊಟ್ಟಿದ್ದಾರೆ. ಈ ವರ್ಷ ಮೂರನೇದು. ಇದು ನಿಜವಾಗ್ಲೂ ಕೂಡ ಭಾಳ ಸಹಕಾರವನ್ನು ನಮ್ಮ ಈರಣ್ಣ ಪಟ್ಟಣಶೆಟ್ಟಿಯವರಾಗಿರಲಿ ಅಥವಾ ಭರತ್ ಅಗರ್ವಾಲವರಾಗಿರಲಿ, ಉಮೇಶ ಕೌಲಿಗೆಯವರಾಗಿರಲಿ, ಪ್ರತಿಯೊಬ್ಬರು ಕೂಡ ಭಾಳಷ್ಟು ಸಹಕಾರ ಕೊಟ್ಟು ಇದಕ್ಕೆ, ಯಾಕಂದ್ರೆ ಒಂದು ಟೀಮ್ನ ರೆಡಿ ಮಾಡ್ಬೋದು, ಆದರೆ ಅದನ್ನು ಆಡುವಂಥ, ಆಯೋಜನೆ ಮಾಡುವಂಥ ವ್ಯವಸ್ಥೆ ಏನಿದೆಯಲ್ಲ, ಅದು ಭಾಳ ಕಷ್ಟ. ಆದರೆ ಅದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ತಯಾರಿ ಮಾಡೋ ರೀತಿಯಲ್ಲಿ ನಮ್ಮ ಬಸವನಬಾಗೇವಾಡಿ ಪ್ರೀಮಿಯಂ ಲೀಗ್ ಟೀಮು ಭಾಳ ಶಿಸ್ತುಬದ್ಧವಾಗಿ ಮಾಡ್ತಾ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಈ ವರ್ಷ ಈ ಹಲವಾರು ತಂಡಗಳ, ಇಲ್ಲಿ ಆರು ತಂಡಗಳನ್ನು ತರಿಸಿ 4 ದಿನದಿಂದ ಈ ಒಂದು ಕಾರ್ಯ ಏನು ಸ್ಪೋರ್ಟ್ಸ್ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ನಮ್ಮ ಎಲ್ಲರಲ್ಲಿ ಕೂಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಮತ್ತು ಒಂದಿಷ್ಟು ಸ್ಪೋರ್ಟ್ಸ್ ಮ್ಯಾನ್ ಮನೋಭಾವನೆಗಳು ನಮ್ಮಲ್ಲಿ ಬೆಳೀತವೆ. ಒಂದಿಷ್ಟು ಏನಾದರೂ ಕೂಡ ನಮ್ಮ ದೈಹಿಕವಾಗಿ ಶ್ರಮ ಮಾಡಿದೀವಿ ಅಂದ್ರೆ ನಾವು ಮನಸ್ಸುಗಳನ್ನು ಕೂಡ ಆರಾಮದಾಯಕವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒತ್ತಡ ಬದುಕಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದಿಷ್ಟು ಈ ಕ್ರೀಡೆಯಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗತಕ್ಕಂಥದ್ದೇ ಇಂತಹ ಕ್ರೀಡಾ ಕೆಲಸಗಳು. ಆ ಎಲ್ಲ ನಿಮ್ಮ ಹಲವಾರು ಇಲ್ಲಿ ನೋಡಬಹುದು ನಾವು. ಪ್ರಥಮದಲ್ಲಿಯೇ DYSP ಅವರು ಇದ್ದಾರೆ. ಅವರು ಕೂಡ ತಮ್ಮ ಸಿಬ್ಬಂದಿಯರ ಜೊತೆಗೆ ಕರ್ಕೊಂಡ್ಬಂದು ಅವರು ಒಂದು ಟೀಮ್ನ ರೆಡಿ ಮಾಡಿ ಅವರು ಕೂಡ ಆಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಅಲ್ಲಿ ಸ್ಟೇಷನ್ನಲ್ಲಿ ಕೂಡ ಅದರದೇ ಆದಂಥ ಒಂದು ವ್ಯವಸ್ಥಿತವಾಗಿ ಮಾಡಿ ಅಲ್ಲಿ ಕೂಡ ತಮ್ಮದೇ ಆದಂತಹ ಒಂದಿಷ್ಟು ಅಂದರೆ ದೇಹ ದಂಡನೆ ಮಾಡೋದ್ರ ಮುಖಾಂತರ ಒಂದಿಷ್ಟು ನಮ್ಮಲ್ಲಿ ಕೂಡ ಮನಸ್ಸು ಹಗುರ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ದಿನನಿತ್ಯನೂ ಕೂಡ ಎಷ್ಟೋ ನಮ್ಮ ಸ್ಪೋರ್ಟ್ಸ್ಮ್ಯಾನ್ಗಳು ಬಂದು ಇಲ್ಲಿ ಈ ಆವರಣದಲ್ಲಿ ಆಡುವಂಥ ವ್ಯವಸ್ಥೆ. ನಿಜವಾಗ್ಲೂ ಕೂಡ ಹೇಳಿದೆ ಅಂದರೆ ಬಸವನ ಬಾಗೇವಾಡಿಯಲ್ಲಿ ಕ್ರೀಡಾಪಟುಗಳ ಆಸಕ್ತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ನಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಎರಡೂ ಇರಬೇಕಾಗ್ತದೆ. ಆ ಕಾರಣಕ್ಕಾಗಿ ಹಿರಿಯರಾದಂಥ ಹಿರಣ್ಣ ಪಟ್ಟಣಶೆಟ್ಟಿಯವರಾಗಿರಲಿ, ವೇದಿಕೆ ಮೇಲಿರ್ತಕ್ಕ ಎಲ್ಲ ಗಣ್ಯಮಾನ್ಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ಒಳ್ಳೆಯ ಎಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಗ್ರೌಂಡು ಮತ್ತು ಇದಕ್ಕೆ ಬೇಕಾಗುವಂಥ ಬಹುಮಾನಗಳು ಮತ್ತು ಇದಕ್ಕೆಲ್ಲ ವ್ಯವಸ್ಥೆ, ದಾಸೋಹ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ಕೂಡ ಸಹಕಾರ ಕೊಟ್ಟು ಇದನ್ನ ಬೇರೆ ಬೇರೆ ಜನರು ಕೂಡ ನೋಡಲಿಕ್ಕೆ ಯೂಟ್ಯೂಬ್ ಅನ್ನುವಂತಹ ಚಾನಲ್ಗಳ ಮುಖಾಂತರ ಬೇರೆ ಕಡೆನೂ ಕೂಡ ಪ್ರಚಾರ ಮಾಡುವ ರೀತಿಯಲ್ಲಿ ಎಲ್ಲವನ್ನು ನೋಡಿದಾಗ ಅತ್ಯಂತ ಬಹಳ ವ್ಯವಸ್ಥಿತಬದ್ಧವಾಗಿ ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ.